ಹಿಂದುತ್ವ ಅಂತೇಳಿ ಮಾತಾಡೋ ಪ್ರಕಾರ ಹಿಂದುತ್ವ, ನಾವು ಮುಸ್ಲಿಮು, ನಾವು ಕ್ರಿಶ್ಚಿಯನ್ನು ಅಂತೇಳಿ ನೋಡೋದಕ್ಕಿಂತ ಯಾವುದು ಅಭಿವೃದ್ಧಿ ಆಗ್ತಾ ಇದೆಯೋ ಅದು ಇಂಪಾರ್ಟೆಂಟ್ ಆಗ್ತದೆ. ಯಾವುದ್ರಲ್ಲಿ ಅಭಿವೃದ್ಧಿ ಆಗಿಲ್ಲ, ಈಗ ನಮಗಂತೇಳಿ ಬೇರೆ ಕೊಟ್ರ, ಹಿಂದೂಗಳಿಗಂತೇಳಿ ಮುಸ್ಲಿಮ್ಗಂತೇಳಿ ಏನಾರ ಬೇರೆ ಬೇರೆ ಮಾಡ್ಯಾರ ಇಲ್ವಲ್ಲ. ಎಲ್ಲರಿಗೂ ಏಕರೂಪ ಸಮಾನತೆ ಬೇಕಂತೇಳಿ ಮೊದಲೆಲ್ಲ ಮಾಡ್ತಾ ಇರೋದಲ್ಲ.
ಈಗ ವರ್ಕರ್ಸಿಗೆ ಸರ್ ಡೈಲಿ ಅಡ್ಡಾಡೋಕ್ಕೂ ಪ್ರಾಬ್ಲಮ್ ಆಗ್ತಿದೆ ಸರ್. ಆಮೇಲೆ ಸ್ಟೂಡೆಂಟ್ಸಿಗೆ ಅಂತಂದರೆ ಸರ್ ಈಗ ಡೈಲಿ ಸ್ಕೂಲಿಗೆ ಹೋಗೋದು ಬರೋದು ಕಷ್ಟ ಆಗ್ತದೆ. ಈ ಥರ ಅನ ಅನಾನುಕೂಲನೇ ಜಾಸ್ತಿ ಅದೇ ಸರ್. ಹಾಂ.
ಬಡವರಿಗೆ ಮಾತ್ರ ಅನುಕೂಲ ಐತಿ ಐತಿ ನಾವೇನು ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದಷ್ಟು ನೋಡ್ರಿ, ಒಂದು ಒಳ್ಳೆ ಕೆಲಸ ಮಾಡೋ ಬಂದು ಒಂದು ಕೆಟ್ಟದ್ದು ಆಕೈತಿ, ಒಂದು ಒಳ್ಳೇದು ಆಕೈತಿ. ಆದ್ರೆ ಒಳ್ಳೇದಾಗೋ ಮುಂದೆ ಬಡವರಿಗೆ ಅಥವಾ ಇನ್ನು ಮಧ್ಯಮ ವರ್ಗದವರಿಗೆ ನೋಡ್ರಿ, ಶ್ರೀಮಂತರ ಯಾವತ್ತಿದ್ರೂ ಅವ್ರು ಹೆಂಗೋ ಆದ್ರೂ ಅವ್ರ ಜೀವನ ನಡೀತೈತಿ. ಆದ್ರೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ಮಾತ್ರ ಸಮಸ್ಯೆಗಳು ಹೆಚ್ಚಿಗೆ.
ಬಿಜೆಪಿ ಅಭ್ಯರ್ಥಿಯಾಗಿ ಪ್ರಹ್ಲಾದ್ ಜೋಶಿ ಅವರು ಅದಾರ.
ಜೋಶಿ ಅವರು
ಅದೇ ತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿನೋದ್ ಸವದಿ ಅವರು ನವಯುವಕರನ್ನು ಆಯ್ಕೆ ಮಾಡಿದ್ದಾರೆ, ಅವರು ಟಿಕೆಟ್ ಕೊಟ್ಟಿದ್ದಾರೆ. ಸೊ ಇಬ್ಬರಲ್ಲಿ ಯಾರನ್ನು ನೋಡ್ತೀವಿ ಸರ್ ನೀವು ಅಭಿವೃದ್ಧಿಯಾಗಿ ಮತ್ತೊಂದಾಗಿ?
ಸರ್, ಅಭಿವೃದ್ಧಿ ಪರವಾಗೇ ಮಾತಾಡ್ಬೇಕಾಗತ್ತಲ್ಲ. ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರ ಪರವಾಗೇ ಮಾತಾಡ್ಬೇಕಾಗ್ತದೆ. ಹಂಗಾಗಿ ಜೋಶಿ ಅವರೇ ಮಾಡ್ತಾರೆ.
ಜೋಶಿ ಅವರೇ ಬರ್ತಾರೆ.
ಜೋಶಿ.
ಈ ಪ್ರಧಾನಿಯಾಗಿ ಮೋದಿ ಅವರನ್ನು ಹತ್ತು ವರ್ಷ ಆಡಳಿತ ಕೊಟ್ಟಿದ್ದಾರೆ.
ಹ್ಞೂ
ಸೊ ನಿಮ್ಮ ಅದೇ ಯುವಕರಾಗಿ ಹೆಂಗೆ ನೋಡ್ತೀರಿ ನೀವು ದೇಶದ ಅಭಿವೃದ್ಧಿಯನ್ನು?
ದೇಶದ ಅಭಿವೃದ್ಧಿ ಪರವಾಗಿ ಮಾತಾಡೋದಾದ್ರೆ ಅವ್ರು ಮಾಡಿರುವಂಥ ಎಲ್ಲ ಕೆಲಸನೂ ಯುವಕರ ಪರವಾಗೇ ಮಾಡಿದ್ದಾರೆ. ಆಮೇಲೆ ದೇಶಕ್ಕೆ ಒಳ್ಳೇದಾಗೋದ ಮಾಡಿದ್ದಾರೆ. ಈ ಜಿ ಎಸ್ ಟಿದಾಗಿರ್ಬೋದು, ಅವು ಇಂದ್ರ ಕೆಲವೊಂದಿಷ್ಟು ಸಮಸ್ಯೆಗಳಾಗಿರ್ತಾವೆ, ಅವು ಪ್ರ ಇದು ಆಗಿ ಆಮೇಲೆ ಕ್ಲಿಯರ್ ಆಗ್ತಾವೆ.
ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ನಿಭಾಯಿಸುವ ಅಷ್ಟು ಸರಳ ಅಂತೀರಿ?
ಭಾಳ ಸುಲಭ ಇಲ್ಲ, ಭಾಳ ಸ ಅಷ್ಟು ಸುಲಭ ಯಾವುದೂ ಆಗಲ್ಲ.
ಹೇಳೋದು.
ಇಲ್ಲಿ ಒಂದೊಂದು ರಾಜ್ಯದ ನಿಭಾಯಿಸೋಕೆ ಎಷ್ಟೋ ಜನ ಪರದಾಡಕುಂತಾರ. ನಮ್ಮ ಮುಖ್ಯಮಂತ್ರಿಗಳಿಗೆ ನಿಭಾಯಿಸೋಕ್ಕಾಗತ್ತಿಲ್ಲ ಸದ್ಯಕ್ಕಿರೋ ಪರಿಸ್ಥಿತಿಗೆ. ಯಾಕಂದ್ರೆ ಬರಗಾಲದ ಪರಿಸ್ಥಿತಿ ಯಾವ ಇವು ಅಂತ ಪ್ರತಿಯೊಂದೂ ಬರ್ತಾವೆ. ಸೊ ಆ ಕಾರಣದಿಂದ ಹೇಳ್ಬೇಕಂದ್ರೆ ಎಲ್ಲನೂ ಒಂದೇ ಸರಿಗೆ ಆಗಲ್ಲ, ಸಮಯ ಬೇಕಾಗ್ತದೆ. ಅದರಿಂದ ನೋಡ್ಬೇಕು. ಬಟ್ ಮೇಲ್ ಮೋದಿ ಅವರೇ ಬೆಟರ್. ಅದ್ರ ಬದಲು ಅದ್ರ
ಈಗ ವಿರೋಧ ಪಕ್ಷಗಳಾದಂಥ ಕಾಂಗ್ರೆಸ್ ಆಯ್ತು, ಕೇಜ್ರಿವಾಲ್ ಅವರು ಆಮ್ ಆದ್ಮಿ ಪಾರ್ಟಿ ಆಯ್ತು ಹೇಳುತ್ತೆ, ಮೋದಿ ಅವರು ಇಡಿಯನ್ನ ಬಳಸ್ತಾ ಇದಾರ ವಿರೋಧಿಗಳ ಹತ್ತಕ್ಲಿಕ್ಕೆ ಅಂತ ಹೇಳ್ತಾರೆ.
ನೋಡ್ರಿ, ಇ ಡಿ ಬಳಸ್ತಾ ಇದ್ದಾರೋ ಬಳಸ್ತಾ ಇಲ್ವೋ ಅನ್ನೋದು ಅವ್ರಿಗೂ ಗೊತ್ತಿರೋದೆ. ಪ್ರಚಾರಕ್ಕೋಸ್ಕರ ಇಡಿನ ಬಳಸ್ತಾ ಇದ್ದಾರೆ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮಗೆ ಗೊತ್ತಿಲ್ಲ. ಹಂಗೆ ಒಂದು ವೇಳೆ ಅದು ಬಳಸಿದ್ದೇ ಕರೆ ಆತು ಅಂತಂದ್ರೆ ಅದ್ರ ವಿರುದ್ಧ ಕಾನೂನು ಕ್ರಮಗಳು ಅವರು ತೊಗೊಂಡೇ ತೊಗೊಂತಾರೆ, ಬಿಡೋಕ್ಕಾಗೋದಿಲ್ಲ. ಅದು ಗೊತ್ತಿರ್ತದೆ ಅವ್ರಿಗೂ. ಈಗ ಪ್ರಚಾರಕ್ಕೋಸ್ಕರ ಎಲೆಕ್ಷನ್ ಟೈಮಲ್ಲಿ ಅವ್ರು ಇಡಿ ಬಳಸ್ಯಾರ, ಇನ್ನೊಂದು ಬಳಸ್ಯಾರ ಅಂತ ಹೇಳೋದು ಅಷ್ಟ್ರ ಮಟ್ಟಿಗೆ ಸೂಕ್ತ ಅಲ್ಲ. ಅದನ್ನು ನೋಡ್ಬೇಕಾಗ್ತದೆ. ಮ್ಯಾಲೆ ಕೋರ್ಟ್ ಅನ್ನೋದೊಂದು ಐತಲ್ಲ, ಎಲ್ಲಾನು ತೀರ್ಮಾನಗಳು ಮಾಡ್ತದೆ. ಅಪ್ಲಿಕೇಶನ್ ಹೋಗಲಿ.
ಇತ್ತೀಚೆಗೆ ಸರ ಅವ್ರ ಪರವಾಗಿ ಏನಾದರೂ ಅದು ಬರಲಿಲ್ಲ ಅಂದ್ರೆ, ತೀರ್ಪು ಬರಲಿಲ್ಲಪ್ಪ ಅಂದ್ರೆ ಕೋರ್ಟ್ ಒಳಗು, ಸೊ ಕೋರ್ಟನ್ನು ನಿಂದನೆ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟೈತಿ ಜನಕ್ಕೆ ವಿರೋಧ ಪಕ್ಷದವರಿಗೆ.
ಹ್ಞೂ ಹ್ಞೂ ಹೌದು ಹೌದು
ಅವ್ರ ಪರ ಬಂದ್ರೆ ಸುಮ್ಮನೆ ಇರ್ತಾರೆ, ಅವ್ರ ವಿರೋಧ ಬಂತಪ್ಪ ಅಂದ್ರೆ ಕೋರ್ಟ್ ಸತ್ಯಕ್ಕೆ ಅವ್ರಿಗೆ ಏನಾಗುತ್ತೆ, ಅದಕ್ಕೆ ಅಪವಾದ ಹಾಕ್ತಾರೆ ಕೋರ್ಟ್ ಬಗ್ಗೆ.
ಹಾಂ ಅಬ್ಜೆಕ್ಷನ್ ಹೋಗ್ಬೋದು ಹೊರತು ಕೋರ್ಟ್ ವಿರುದ್ಧ ಹೋಗಕ್ಕೆ ಯಾರಿಗೂ ಆಗಲ್ಲ.
ಅದ್ರ ಬಗ್ಗೆ ಹೇಳೋದಾದ್ರೆ ಏನಾಗತ್ತೆ ರೀ, ನೀವು ಏನು ಹೇಳ್ತೀರಿ?
ಯಾಕಂದ್ರೆ ನಮ್ಮದು ಸಂವಿಧಾನಾತ್ಮಕವಾಗಿರುವಂಥದ್ದು. ಸೊ ಸಂವಿಧಾನದಲ್ಲಿ ಅದಕ್ಕೆ ಅಬ್ಜೆಕ್ಷನ್ ಮಾಡಬಾರ್ದು ಅಂತಿಲ್ಲ, ಅಪೀಲ್ ಹೋಗ್ಬೋದು ಹೊರತು ಅಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. ಕೋರ್ಟ್ ಏನು ಹೇಳ್ತದ ಅದೇ ಕೊನೆ ನಿರ್ಧಾರ ಆಗಿರ್ತದೆ. ಹಂಗಾಗಿತ್ತು ಅಂತಂದ್ರೆ ರಾಮ ಮಂದಿರದ ಬಂದಿರಾಗಿರ್ಬೋದು, ಪ್ರತಿಯೊಂದು ಬಂದಾಗಲೂ ವಿರೋಧ ಆಗ್ಬೇಕಾಗಿತ್ತು.
ಹೌದು.
ವಿರೋಧಗಳಾಗ್ಯಾವ, ಆಗಿಲ್ಲ ಅಂತಲ್ಲ, ಬಟ್ ಅದ್ರ ಪ್ರಕಾರ ನಡ್ಕೊಂಡು ನಡ್ಕೊಂಡ್ರ ನಡ್ಕೊಳ್ಳಿಕ್ಕೆ ಬೇಕು. ಯಾಕಂದ್ರೆ ಸಂವಿಧಾನನೇ ಇರೋದು ಹಂಗೆ ನಮ್ದು.
ಈಗ ಮೊದಲು ಭ್ರಷ್ಟಾಚಾರವನ್ನ ನಿಗ್ರಹಗೊಳಿಸ್ರಿ, ಭ್ರಷ್ಟಾಚಾರ ಮುಕ್ತ ರಾಷ್ಟ್ರವನ್ನು ನಿರ್ಮಾಣ ಮಾಡ್ರಿ ಅಂತ ಹೇಳ್ತಿದ್ರು.
ಹ್ಞೂ
ಈಗ ಇವ್ರು ಏನು ಇಡೀ ಒಳಗೆ ಸಿಗ್ತಾದ್ರ ಎಷ್ಟು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ತಿಂದಾರ ಅಂತೇಳಿ ಸಿಗ್ತಾರಲ್ಲ, ಅವ್ರು ಹಿಡಿದು ಕೂಡಲೇ ಇವ್ರು ಅಂತಾರೆ ಅವ್ರು ಮೋದಿಯವ್ರ ಕೈ ಇಡಿ ಐತಿ, ಅವ್ರು ನಿಮ್ಮ ವಿರೋಧ ಪಕ್ಷನ ಹತ್ತಕ್ಲಿ ಹತ್ತಕ್ಲಿಕ್ಕೆ ಅದನ್ನ ಬಳಸ್ತಾರ ಅಂತ ಹೇಳ್ತಾರ. ಭ್ರಷ್ಟಾಚಾರ ನಿಗ್ರಹ ಮಾಡ್ರು ಅಂತ ಹೇಳೋರು ಇವರೇ.
ನೋಡ್ರಿ,
ಯಾರು ಸಿಕ್ಕರ ತಮ್ಮರು ಯಾರು ಸಿಕ್ಕ ಕೂಡ್ಲೇನ ಅದನ್ನ ಇವ್ರು ಬಳ ದುರ್ಬಳಕೆ ಮಾಡ್ಕೊಳ್ತಾ ಅಂತ ಹೇಳೋರು ಇವರೇ. ಈ ಇಬ್ಬಗೆ ನೀತಿ ಯಾಕಂತ?
ಯಾಕಂತಂದ್ರೆ ಸರ್ ತಮ್ಮ ಒಳಗಡೆ ಇರೋದು ಮುಚ್ಚಿಟ್ಕೊಳಕ್ಕೆ ಎಲ್ಲರೂ ಹೇಳೇಬೇಕು. ನಾ ಸಿಕ್ಬಿಟ್ಲೆ ನಾನು ಮಾಡಿಲ್ಲ, ಆದರೂ ನಾನು ವಿರುದ್ಧ ಮಾಡ್ಯಾರ.
ಹ್ಮ್ ಹ್ಮ್
ಅದ ಬೇರೆದವ್ರು ಯಾರು ಸಿಕ್ಬಿಟ್ಲೆ ಅವ್ನ ಕಡೆ ರೊಕ್ಕಿತ್ತು ಬಿಡ ಮಾಡ್ಯಾನ, ಆಗೈತಿ.
ಹ್ಮ್
ತಾವು ಮಾಡಿದ್ರೆ ಎಲ್ಲ ಕರೆಕ್ಟ್, ಇನ್ನೊಬ್ರು ಮಾಡಿದ್ರೆ ಎಲ್ಲ ತಪ್ಪು. ಯಾವುದೋ ಒಂದು ಇಡಿ ಆಗಿರ್ಬೋದು, ಪ್ರತಿಯೊಂದನ್ನು ಯಾವುದೋ ಮುನ್ನೆಚ್ಚರಿಕೆ ಇಲ್ದ ಮಾಡಂಗಿಲ್ಲ. ಮಿನಿಮಮ್ ಆರು ತಿಂಗಳು ಬೇಕಾಗ್ತದೆ ನನ್ನ ತಿಳಿದ ಮಟ್ಟಿಗೆ. ಆರು ಏಳು ತಿಂಗಳಿಂದ ಅದು ಹಿಂದೆ ಮುಂದೆ ಪ್ರತಿಯೊಂದನ್ನು ವೆರಿಫಿಕೇಷನ್ ಮಾಡ್ಕೊಂಡು, ಯಾಕಂದ್ರೆ ಅದು ಸ್ವತಂತ್ರವಾಗಿರುವಂಥದ್ದು ಇಡಿ ಅನ್ನೋದು. ಅವರೆಲ್ಲನೂ ನೋಡ್ಕೊಂಡು ಅದಕ್ಕೆ, ಯಾಕಂದ್ರೆ ಅವ್ರ ವಿರುದ್ಧನೂ ಕೇಸ್ ಆಗೋ ಚಾನ್ಸಸ್ ಇರ್ತಾವೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಕಾಸ ಬಂಧನ ಮಾಡಿರ್ತಾರೆ. ಅದನ್ನ ನೋಡ್ಕೊಂಡು ಕಸ ಎಲ್ಲನೂ ತೀರ್ಮಾನಗಳು ತೊಗೊಂಡಿರ್ತಾರೆ. ಯಾರೊಬ್ರು ಮಂತ್ರಿಗಳು ಹೇಳ್ಬಿಡ್ತಾರಂತೆ ಡೈರೆಕ್ಟಾಗಿ ಸಡನ್ನಾಗಿ ಹೋಗಿ ಒಬ್ರನ್ನ ಅರೆಸ್ಟ್ ಮಾಡೋಕೆ ಬರಲ್ಲ. ಸೊ ಹಿಂದೆ ಮುಂದೆ ನೋಡ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡಾಗೆ ಅದ್ರ ಬಗ್ಗೆ ಪ್ರೂಫ್ ಇದ್ದಾಗಲೇ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ.
ಈಗ ಪ್ರಧಾನಿ ಮೋದಿಯವರು ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಲೋಕಸಭೆ ಚುನಾವಣೆ ಹಿಂದುತ್ವ ನೋಡಿ ತಗೊಂಡು ಓಟ್ ಹಾಕೋ ಓಟ್ ಬೀಳ್ತಾವೋ ಇಲ್ಲ ಅವ್ರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಓಟ್ ಹಾಕ್ತಾರೆ ಜನ?
ಹ್ಞೂ ಹ್ಞೂ ಸರ್, ಹಿಂದುತ್ವ ಅಂತೇಳಿ ಮಾತಾಡೋ ಪ್ರಕಾರ ಹಿಂದುತ್ವ ನಾವು ಮುಸ್ಲಿಮು ನಾವು ಕ್ರಿಶ್ಚಿಯನ್ನು ಅಂತೇಳಿ ನೋಡೋದಕ್ಕಿಂತ ಯಾವುದು ಅಭಿವೃದ್ಧಿ ಆಗ್ತಾ ಇದೆಯೋ ಅದು ಇಂಪಾರ್ಟೆಂಟ್ ಆಗ್ತದೆ. ಯಾವುದ್ರಲ್ಲಿ ಅಭಿವೃದ್ಧಿ ಆಗಿಲ್ಲ, ಈಗ ನಮಗಂತೇಳಿ ಬೇರೆ ಕೊಟ್ರ, ಹಿಂದೂಗಳಿಗಂತೇಳಿ ಮುಸ್ಲಿಮ್ಗಂತೇಳಿ ಏನಾರ ಬೇರೆ ಬೇರೆ ಮಾಡ್ಯಾರ ಇಲ್ವಲ್ಲ.
ಎಸ್
ಎಲ್ಲರಿಗೂ ಏಕರೂಪ ಸಮಾನತೆ ಬೇಕಂತೇಳಿ ಮೊದಲು ಎಲ್ಲ ಮಾಡ್ತಾ ಇರೋದಲ್ಲ. ಈಗ ಮೊದಲು ಕೆಲವೊಂದಿಷ್ಟು ಕಾಂಗ್ರೆಸ್ ಸರ್ಕಾರ ಇದ್ದಾಗ three seven three seventy R T M C A ಇದ್ದು ಅವನ್ನೆಲ್ಲಗಳನ್ನು ಎಲ್ಲನೂ ಕರೆಕ್ಟ್ ಮಾಡ ಅಂತಾರೆ.
ಎಸ್
ಯಾಕಂದ್ರೆ ಈಗ ಒಬ್ಬೊಬ್ರಿಗೆ ಒಂದೊಂದು ಕೊಡೋ ಬದಲು ಪ್ರತಿಯೊಬ್ಬರಿಗೂ ಒಂದೇ ಇರಲಿ, ಒಂದೇ ಥರನೇ ಇರ್ಬೇಕು.
ಒಂದೇ
ಅದು ನಾವು ಬಯಸ್ತೀವಿ.
ದೇಶಕ್ಕೆ ಒಂದೇ ಕಾನೂನು ಅಂತ ತರ್ಲಿಕ್ಕೆ.
ಇರ್ಬೇಕು ಇರ್ಬೇಕು ಯಾರಿಗೂ ಹೆಚ್ಚು ಯಾರಿಗೂ ಕಡಿಮೆ ಅಂತ ಇರಬಾರ್ದು. ಫಸ್ಟ್ ಆಫ್ ಆಲ್ ಹಂಗಿದ್ದಾಗಲೇ ಭೇದ ಭಾವ ಶುರುವಾಗೋದು, ಹಂಗಿದ್ದಾಗಲೇ ಕೋಮುಗಲಭೆಗಳು ಚಾಲೂ ಆಗೋದು.
ಅಂತಿಮವಾಗಿ ಮುಂದಿನ ಪ್ರಧಾನಿ ಯಾರು ನೋಡ್ತೀರಿ ನೀವು?
ಮೋದಿ.
ಸರ್, ಉಚಿತ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಸರ್. ಅದು ಹೇಳಬೇಕಂದ್ರೆ ಇವಾಗ ಇದು ಕೊಟ್ಟಿದ್ದಾರೆ ಸರ್. ಇವಾಗ ಅದರಿಂದ ಅನುಕೂಲ ಅನ್ನೋಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗಿದಾವೆ ಸರ್.
ಯಾವ ತರ?
ಇವಾಗ ಬೀಯಿಂಗ್ ಅ ಪ್ರೊಫೆಷ್ನಲ್ ಆಗಿ ಹೇಳಬೇಕಂದ್ರೆ ಸರ್, ಈಗ ವರ್ಕರ್ಸಿಗೆ ಸರ್ ಡೈಲಿ ಅಡ್ಡಾಡೋಕ್ಕೂ ಪ್ರಾಬ್ಲಮ್ ಆಗ್ತಿದೆ ಸರ್. ಆಮೇಲೆ ಸ್ಟೂಡೆಂಟ್ಸಿಗೆ ಅಂತಂದರೆ ಸರ್, ಈಗ ಡೈಲಿ ಸ್ಕೂಲಿಗೆ ಹೋಗೋದು ಬರೋದು ಕಷ್ಟ ಆಗ್ತದೆ. ಈ ಥರ ಅನ ಅನಾನುಕೂಲನೇ ಜಾಸ್ತಿ ಅದೇ ಸರ್. ಹಾಂ.
ನನ್ನ ಪ್ರಕಾರ ಅಂತಂದರೆ ಸರ್, ಇವಾಗ ಅವ್ರಿಗೆ ಯಾವ ಉದ್ಯೋಗದೊಳಗೆ ಅವ್ರಿಗೆ ಇಂಟ್ರೆಸ್ಟ್ ಇರ್ತದಲ್ಲ ಸರ್, ಅದಕ್ಕೆ ಅದಕ್ಕಂತಾನೆ ಇವಾಗ ಕೆಲವೊಂದು ಲೋನ್ ಆಗಲಿ ಆ ಥರ ಕೊಡ್ತಾರಲ್ಲ ಸರ್, ಅದನ್ನು ಪ್ರೊವೈಡ್ ಮಾಡ್ಬೇಕು ರೀ ಸರ್. ಅವ್ರಿಗೆ ಕಡಿಮೆ ಬಡ್ಡಿ ದರದೊಳಗೆ ಅವ್ರಿಗೆ ಪ್ರೊವೈಡ್ ಮಾಡಿ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಇಷ್ಟು ಹೇಳ್ತೀನಿ ಸರ್, ಅಷ್ಟೇ. ಇವಾಗ ಮಾಡ್ಬೋದು ಸರ್, ಬಟ್ ಇವಾಗ ಕ ಆಲ್ಮೋಸ್ಟ್ ಸರ್ ಮಹಿಳೆಯರೊಳಗೆ ಕೆಲವೊಂದು ಜನ ಈಗ ಕ ಎಜುಕೇಟೆಡು ಇರ್ತಾರೆ ಸರ್, ಅನ್ಎಜುಕೇಟೆಡು ಇರ್ತಾರೆ. ಅವಾಗ ಅನ್ಎಜುಕೇಟೆಡ್ ಇದ್ದವ್ರಿಗೆ ಅವ್ರಿಗೆ ಯಾವ ರೀತಿ ನಾವು ಅದನ್ನು ತೊಗೋಬೇಕು ಅನ್ನೋದು ನಾಲೆಜ್ ಇರೋಂಗಿಲ್ಲ ಸರ್. ಹಾಂ ಸರ್, ಅವಾಗ ಏನಾಗ್ತದೆ ಸರ್, ಇವಾಗ ಬ್ಯಾಂಕಲ್ಲೇ ಕೂಡ ಕೆಲವೊಬ್ಬರು ವರ್ಕ್ ಮಾಡೋರಂತ ಈಗ ಅದು ಅದೇ ಇನ್ ಬಿಟ್ವೀನ್ ಏನು ಇರ್ತಾರಲ್ಲ ಸರ್, ಅವರು ಏನು ಮಾಡ್ತಾರೆ, ಅವ್ರಿಗೆ ಸರಿಯಾಗಿ ಮಾಹಿತಿ ನೀಡೋಂಗಿಲ್ಲ ಸರ್. ಸೊ ಅದಕ್ಕೋಸ್ಕರ ಅವರು ಅದನ್ನು ಸರಿಯಾಗಿ ಬಳಸ್ಕೊತಿಲ್ಲ ಅಂತ ನನಗೆ ಅನ್ನಿಸ್ತದೆ ಸರ್.
ಹತ್ತು ವರ್ಷ ವರ್ಷ ಆಡಳಿತ ನಡೆಸಿದ್ದಾರೆ ಮೋದಿ ಅವರು, ಅವರ ಕಾರ್ಯವೈಖರಿ ಯಾವ ಥರ ಇದೆ?
ಹಾಂ ಸರ್, ಅವ್ರದ್ದು ಓವರಾಲ್ ಹೇಳಬೇಕಂದ್ರೆ ಸರಿಯಾಗೇ ಇದೆ ಸರ್ ಅವ್ರದ್ದು. ಬಟ್ ಈಗ ಜನರಿಗೆ ತಿಳುವಳಿಕೆ ಅಷ್ಟೊಂದು ಇಲ್ಲ ಅಲ್ಲ ಸರ್. ಸೊ ಸರ್, ನಮ್ಮ ಡಿಸ್ಟಿಕ್ ವೈಸ್ ನೋಡೋದು ಪ್ರಕಾರ ಏನು ನಮಗೇನು ಅದರಿಂದ ಇದು ಇಲ್ಲ ಸರ್. ಬಟ್ ಓವರಾಲ್ ನೋಡಬೇಕು ಅಂತಂದರೆ ಬಿ ಜೆ ಪಿ ಬರಬೇಕು ಅಂತ ನನ್ನ ಅಭಿಪ್ರಾಯ ಸರ್, ಅಷ್ಟೇ. ಹ್ಞೂ ಹಾಂ, ಬರಬೇಕು ಅಂತ ಅನ್ನಿಸ್ತು ಸರ್.
ಮೋದಿಯವರೇ ನಿಮ್ಮ ಸರ್, ನಿಮ್ಮ ಊರಿಗೆ ಅಭಿವೃದ್ಧಿ ಕಾರ್ಯಗಳು ಯಾವ ಥರ ಆಗಿದೆ?
ಹಾಂ,
ಅಭಿವೃದ್ಧಿ ಕುಂಠಿತ ಆಗಿದೆಯಾ? ಅಭಿವೃದ್ಧಿ ಆಗಿದೆಯಾ? ಇನ್ನೂ ಅಭಿವೃದ್ಧಿ ಆಗಬೇಕು?
ಹಿಂದೆ ವಿನಯ್ ಕುಲಕರ್ಣಿ ಇದ್ದ ಕೆಲಸ ಆಗಿದ್ದು, ಹೊಳ್ಳಿ ಈಗ ಕೆಲಸ ಚಲೋ.
ಚಲೋ.
ಹಾಂ, ನಡಕಿನ ಬಿ ಜೆ ಪಿ ನಮ್ಮ ಅಮೃತ್ ದೇಸಾಯಿ ಅವ್ರು ಬಂದಿದ್ರಲ್ಲ, ಅವಾಗಂತೂ ಯಾವುದೇ ಕೆಲಸಗಳು ನಮ್ಮ ಕಣ್ಣಿಗೆ ಕಾಣುವಂಥವು ಯಾವೂ ಆಗಿಲ್ಲ. ಸ್ವಲ್ಪ ಮಟ್ಟಿಗೆ ಆಗ್ಯಾವ, ಆಗಿಲ್ಲ ಅಂತೇನು ಅನ್ನೋದಿಲ್ಲ, ಸ್ವಲ್ಪ ಮಟ್ಟಿಗೆ ಆಗೈತಿ. ಕೆಲಸ ಮಾತ್ರ ಭಾಳ ಕಡಿಮೆ ಮಾಡಿದ್ದಾರೆ ಅವರು. ವಿನಯ್ ಕುಲಕರ್ಣಿ ಅವರು ಸಾಕಷ್ಟು ಕೆಲಸ ಮಾಡ್ತಾರೆ
ಈಗ ಎಮ್ ಎಲ್ ಎ ಅವರಾಗಿ ವಿನಯ್ ವಿನಯ್ ಕುಲಕರ್ಣಿ ಅವರು ಕೆಲಸ ಮಾಡ್ತಾರೆ.
ಮಾಡ್ತಾರೆ ಈ ಸದ್ಯದ್ರ ಕ ಅವರು ಸಾಕಷ್ಟು ಕೆಲಸಗಳು ಚಲೋ ಅದಾವ. ನಮ್ಮಲ್ಲಿ ಕೆರೆ ಹೂಳೆತ್ತೋದು ಇರ್ಬೋದು, ಇನ್ನು ಉಳಿದ ಸಾಕಷ್ಟು ರಸ್ತೆ ಕಾಮಗಾರಿ ಇರ್ಬೋದು, ಮತ್ತು ನಮ್ಮ ಹೊಲಗಳಿಗೆ ಹೋಗೋಕೆ ಸಾಕಷ್ಟು ಕೆಲಸ ಮಾಡ್ತಾರೆ ಅವರು.
ಈ ಸಂಸದರಂತ ಜೋಶಿ ಅವರ ಕಾರ್ಯವೈಖರಿ ಯಾವ ಥರ ಇದೆ? ಅಭಿವೃದ್ಧಿ
ನಮ್ಮ ಗ್ರಾಮೀಣಕ್ಕಂತೂ ಅವ್ರದ್ದು ಏನೂ ಕೊಡುಗೆನೇ ಇಲ್ಲ. ನಮ್ಮ ಊರಲ್ಲಿ ಒಂದು ಸಮುದಾಯ ಭವನ ಸಹಿತ ಕಟ್ಟಿದ್ದು ನಮ್ಮ ಕಣ್ಣಿಗಿಲ್ಲ ನೋಡ್ರಿ ಗರಗದಲ್ಲಿ. ಈಗಾಗಲೇ ಹಾಂ ನಾಲ್ಕೈದು ಪೀರಿಯಡ್ ಆತವ್ರು ಬರಕತ್ತಿ, ಒಂದು ಕೆಲಸನೂ ಇಲ್ಲ ಅವ್ರದ್ದು. ಈ ಸರಿ ನಾವು ವಿನೋದ್ ಹೊಸೋಟಿನ ಗೆಲ್ಲಿಸ್ಬೇಕಂತ ಒಂದು ಪ್ರಯತ್ನ ಐತೆ ನಮ್ಮಲ್ಲಿ.
ಪ್ರಧಾ ದೇಶದ ಪ್ರಧಾನಿಯಾದಂಥ ಮೋದಿ ಅವರು ಐ ಹತ್ತು ವರ್ಷ ಆಡಳಿತ ಕೊಟ್ಟಿದ್ದಾರೆ. ಆ ಹತ್ತು ವರ್ಷ ಆಡಳಿತದ ಬಗ್ಗೆ ಏನು ಹೇಳ್ತಾರೆ?
ಹಾಂ,
ಅವ್ರ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತಾರೆ? ಅಭಿವೃದ್ಧಿ ಕಾರ್ಯಗಳ
ಅವರು ದೇಶದ ಬಗ್ಗೆ ಏನು ಮಾಡ್ಯಾರೋ ಅದೆಲ್ಲ ನನಗೆ ವಿಚಾರ ಅಷ್ಟೊಂದು ಇಲ್ಲ. ಆದ್ರೆ ಬಡಬಗ್ಗರಿಗೆ ಅವರಿಂದ ಆದಷ್ಟು ಅನ್ಯಾಯ ಆಗೈತಿ ವಿನಃ ಯಾವುದೇ ಲಾಭ ಅಂತೂ ಆಗಿಲ್ಲ. ನೋಡಿ, ರೈತರಿಗೆ ಮೊದಲು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನಾಲ್ಕುನೂರು ರೂಪಾಯಿಗೆ ಒಂದು ಚೀಲ ಡಿ ಎ ಪಿ ಸಿಗ್ತಿತ್ತು. ಇವತ್ತು ಹದಿನಾಲ್ಕು ನೂರು ರೂಪಾಯಿ ಆಗೈತೆ ಅದು. ಇವ್ರು ಎರಡು ಸಾವಿರ ರೂಪಾಯಿನ ಒಂದು ತಿ ಮೂರು ತಿಂಗಳಿಗೇನೆ ಎರಡು ತಿಂಗಳಿಗೆ ಹಾಕ್ತಾರೆ ಅವರು. ಅದರಿಂದ ನಾವು ಪ್ರ ಪ್ರತಿಯೊಬ್ಬ ರೈತನೂ ಒಂದು ವರ್ಷಕ್ಕೆ ಕನಿಷ್ಠ ಇಪ್ಪತ್ತು ಚೀಲ ಡಿ ಎ ಪಿ ಹಾಕ್ತಾನೆ ಹೊಲಕ್ಕೆ. ಸಾಮಾನ್ಯ ಒಬ್ಬ ರೈತ, ಇನ್ನು ದೊಡ್ಡ ರೈತನಂತೂ ಹೆಚ್ಚು ಹಾಕ್ತಾರೆ. ಇವರು ಆರು ಸಾವಿರ ರೂಪಾಯಿ ಕೊಡೋದ್ರಲ್ಲಿ ಒಂದು ವರ್ಷಕ್ಕೆ ಆರು ಸಾವಿರ ಕೊಡ್ತಾರೆ ಅವರು.
ಆರು ಸಾವಿರ ಕೊಟ್ರೆ ಒಂದು ಚೀಲದಾಗನ ಒಂದು ಸಾವಿರ ರೂಪಾಯಿ ತಗೊಂತಾವ ನಾವು. ನಾ ಇಪ್ಪತ್ತು ಚೀಲ ರೈತ, ಒಬ್ಬ ರೈತ ಇಪ್ಪತ್ತು ಚೀಲ ಹಾಕಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಹೋತ, ಅದ್ರಾಗ ಆರು ಸಾವಿರ ರೂಪಾಯಿ ಕೊಟ್ರೆ ನಮಗೆ ಲಾಭ, ಹೌದಾ?
ಓಕೆ, ಹೌದು.
ಅದಕ್ಕಾಗಿ ಮೋದಿಯವರು ಯೋಗ್ಯ ಅಲ್ಲ ಅಂತ ನಮ್ಮ ರೈತರ ಅಭಿಪ್ರಾಯ.
ಸೊ ಮುಂದಿನ ಪ್ರಧಾನಿಗೆ ಯಾರನ್ನು ನೋಡ್ತೀರಿ? ಯಾವ ವ್ಯಕ್ತಿ ಆಡಳಿತ ಆಡ್ಲಿಕ್ಕೆ ಸೂಕ್ತ, ದೇಶವನ್ನ ಮೂರು ದೇಶವನ್ನು ನಡ್ಸ್ಕೊಂಡು ಹೋಗ್ತಾರಪ್ಪ, ಇವನ ಕ್ಯಾಲಿಬರ್ ಐತೆ ಅನ್ನೋದು ಯಾರು ಯಾರು ನಿಮ್ಮ ಪ್ರಕಾರ?
ಸೂಕ್ತ ವ್ಯಕ್ತಿ ರಾಹುಲ್ ಗಾಂಧಿ ಆಗ್ಬೋದು, ಮಾಡ್ಬೋದು.
ಅವ್ರ
ಯಾಕಂದ್ರೆ ಅವರು ಯುವಕರದಾರ, ಈಗ ಹೊಸದಾಗಿ ಇದನ್ನು ಮಾಡ್ಲಕತ್ತಾರ. ಅವರ ಸಂಸದರಾಗಿ ಎಷ್ಟು ಸಲ ಹೋಗ್ಯಾರೋ ಏನೋ, ಅವ್ರ ಕಾರ್ಯವೈಖರಿ ಅವ್ರವ್ರ ಕ್ಷೇತ್ರದಾಗ ಗೊತ್ತು. ಆದ್ರೆ ಅವ್ರ ಮನೆತನ ಒಂದು ಒಳ್ಳೆ ಆಡಳಿತ ನಡೆಸ್ಕೊಂಡು ಬಂದಂಥದ್ದು ಐತಿ.
ನಾವು ಈಗ ಒಬ್ರು ಯಾರೋ ಡಾಕ್ಟರ್ ಕಡೆ ಹೋಗ್ಲಿ, ಇಂಜಿನಿಯರ್ ಕಡೆ ಹೋಗ್ಲಿ, ಅದರದೇ ಆದ ಒಂದು ಸ್ತರಗಳದಾವ, ಅವ್ರ ಕಲ್ತಿರ್ಬೇಕು, ಎಕ್ಸ್ಪೀರಿಯನ್ಸ್ ಇರ್ಬೇಕು ನೋಡ್ತಾರೆ.
ಹಾಂ, ಹೌದು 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 ಹೌದು.
ಅದೇ ಥರ ಒಬ್ಬ ರಾಜ್ಯದ ನಾವು ದೇಶದ ಚುಕ್ಕಾಣಿ ಕೊಡ್ಬೇಕಾದ್ರೆ ಆ ವ್ಯಕ್ತಿಗೆ ಈ ಥರದ್ದು ಎಲ್ಲ ಇರಬೇಕು, ಅನುಕೂಲ ಕಲ್ತಿರ್ಬೇಕು ಅನ್ನೋದು.
ಅಲ್ಲ, ಅವ್ರದ್ದು ಒಬ್ಬ ರಾಜ ಮನೆತನದಾಗ ನಾವು ಹಿಂದಿನಿಂದಾದ್ರೂ ನೋಡ್ಬೇಕಾದ್ರೆ ರಾಜನ ಮಗ ರಾಜನ ಹಾಕ್ಕೊಂತ ಬಂದಿದ್ದ, ಅವರಲ್ಲಿ ಆ ಗುಣಗಳು ಇರ್ತಿದ್ವು. ಈಗ ಇವರಲ್ಲೂ ಅದಾವಂತ ನಮ್ಮದೊಂದು ಅಭಿಪ್ರಾಯ ಅಲ್ಲ, ಕರೆಕ್ಟಾ?
ಎಷ್ಟು ವರ್ಷಗಳು ನೋಡಿದ್ರಿ ನೀವು? ಹತ್ತು ಹದಿನೈದು ವರ್ಷ ನೋಡಿದ್ರಿ.
ಹೌದು.
ಆ ಈಗ ಯಾವ ಥರದ ಗುಣಗಳು ನೀವು ನೋಡಿ ಮೆಚ್ಚಿ ಅವ್ರನ್ನ ತಂದ್ರೆ, ಎಕ್ಸಾಂಪಲ್ ಗ್ಯಾರಂಟಿ ರೀ, ನಥಿಂಗ್ ಬಟ್ ಏನೋ ಗ್ಯಾರಂಟಿಗಳನ್ನ ಫ್ರೀ ಉಚಿತಗಳನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಈಗ ಯಾವ ಥರ ಸರ್ಕಾರ
ಅದರಿಂದ ಬಡವರಿಗೆ ಮಾತ್ರ ಅನುಕೂಲ ಐತಿ ಐತಿ ನಾವೇನು ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದಷ್ಟು ನೋಡ್ರಿ, ಒಂದು ಒಳ್ಳೆಯ ಕೆಲಸ ಮಾಡೋ ಬಂದು ಒಂದು ಕೆಟ್ಟದ್ದು ಆಕೈತಿ, ಒಂದು ಒಳ್ಳೇದು ಆಕೈತಿ. ಆದ್ರೆ ಒಳ್ಳೇದಾಗೋ ಮುಂದೆ ಬಡವರಿಗೆ ಅಥವಾ ಇನ್ನು ಮಧ್ಯಮ ವರ್ಗದವರಿಗೆ ನೋಡ್ರಿ, ಶ್ರೀಮಂತರ ಯಾವತ್ತಿದ್ರೂ ಅವ್ರು ಹೆಂಗೋ ಆದ್ರೂ ಅವ್ರ ಜೀವನ ನಡೀತೈತಿ. ಆದ್ರೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ಮಾತ್ರ ಸಮಸ್ಯೆಗಳು ಹೆಚ್ಚಿಗೆ. ಅದಕ್ಕಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ರೆ ಒಂದು ಒಳ್ಳೆಯ ಆಡಳಿತಗಳನ್ನು ಕೊಡ್ತಾರಂತ ನಮ್ಮದೊಂದು ಅಭಿಪ್ರಾಯ. Thank you.
ಈಗ ಹಿಂದೆ ಎಲ್ಲ ಮಾಡ್ಯಾರ ಮಾಡ್ಯಾರ ಮಾಡ್ಯಾರ
ಊರಿಗೆಲ್ಲ ಯಾವ ಥರ ಅದೇ ಥರ ಈಗ ಸಂಸದರಾದ ಜೋಶಿ ಅವ್ರ ಕಾರ್ಯವೈಖರಿ ಯಾವ ಥರ ಇದೆ ಸರ್?
ಅವ್ರದ್ದು ಐತ್ರಿ.
ಅವ್ರ ಕಾರ್ಯಗಳು ಮಾಡಿದಾರೆ, ನಿಮ್ಮ ಊರಿಗೆಲ್ಲ ಸಮುದಾಯ ಭವನ ಕಟ್ಟಿದ್ದಾರೆ.
ಹಾಂ ಹಾಂ ಹೌದು ಹೌದು ಕಟ್ಟಾರ.
ಅದೇ ಥರ
ಬಸ್ಸಿಂದ ಭಾಳ ಅನಾನುಕೂಲ ಆಗೈತೆ ರೀ. ಹಾಂ, ಕರೆಂಟ್ ಅವಂದ್ರ ಆದರೂ ಎಲ್ಲ ಉಳ್ಕಿದ್ದೆಲ್ಲ ಬರೋಬ್ಬರಿ ಆಗೈತೆ ರೀ.
ಆಮೇಲೆ ಕರೆಂಟ್ ಉಚಿತ ಕೊಟ್ಟಿದ್ದಾರೆ,
ಈ ಬಸ್ಸಿಂದೊಂದು ಹೆಣ್ಮಕ್ಳು ಮನ್ಯಾಗ ನಿಂದ್ರವಲ್ರು.
ಮನೆಗೆ ನಿಲ್ಲೋಲ್ಲ ಎಲ್ಲ ಹೋಗ್ತಾರ್ರಿ
ಅಲ್ಲ, ಏನು ಹಂಗೆ ಇದೆ ಅಲ್ಲಿ ಬೆಟಗೇರಿ ಧಾರವಾಡ ಬೆಟಗೇರಿ ಧಾರವಾಡ ಅಂತೆ ಫ್ರೀ ಬಸ್ ಅಂತೇಳಿ ದಿನ ಹೋಗೋಕೆ ಚಾಲು ಮಾಡ್ಯಾರ.
ಫ್ರೀ ಬಸ್ ಅಂತ ಹೇಳಿ ನಿಮಗೆ.